ಏನು ನಮ್ಮ ಕರ್ನಾಟಕದ ಆರ್ ಸಿ ಬಿ ಕಪ್ ಗೆದ್ಕೊಂಡು ಬಂದ್ರಲ್ಲ, ಇಡೀ ನೈಟು ಗೆಲುವಿನ ಸಂಭ್ರಮದಲ್ಲಿ ಆ ಗುಂಗಲ್ಲೇ ಇದ್ದರು ಜನ. ಏನು ಆ ಹುಚ್ಚು, ಅವ್ರ ಅಭಿಮಾನ ಅಂದರೆ ಅದಕ್ಕೆ ಅವಧಿನೇ ಇಲ್ದಂಗೆ ಆಗೋಯ್ತು. ನಾವು ಸಹ ನಾಲ್ಕೂವರೆ ಐದು ಗಂಟೆಯಲ್ಲಿ ಆ, ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ. ಇದ್ದಕ್ಕಿದ್ದಾಗೆ ಆಘಾತ ಉಂಟಾಯಿತು. ಗೊತ್ತಾ ಗೊತ್ತಾಗ್ದಂಗೆ ನೋಡ್ತಾ ನೋಡ್ತಾ ಇದ್ದಂಗೆ ಒಬ್ಬರು ಆದರು ಇನ್ನೊಬ್ಬರು ಒಬ್ಬರು ಹೀಗೆ ಹೀಗೆ ಹಂಗೆ ಹನ್ನೊಂದು ಜನ ಇದ್ದಕ್ಕಿದ್ದೇನೆ ವಿಧಿವಶ ಆದರು. ಆದರೆ ಇದಿಂಥ ದುರ್ಘಟನೆ ನಡೀಬಾರ್ದಾಗಿತ್ತು. ವಿಷಾದನೀಯ. ಏನೋ ಹ್ಮ್, ಬೇರೆ ಯಾವುದಕ್ಕಾರ ಹೋಗಿ ಪ್ರಾಣ ಕಳ್ಕೊಂಡಿದ್ರೆ ಒಂಥರ, ಇದು ಸಂಭ್ರಮನ ಮಾಡೋಣ, ವಿಜಯೋತ್ಸವ ಮಾಡೋಣ ಅಂತ ಹೋಗಿ ಇಂಥ ಘಟನೆ ನಡೆದಿದೆಯಲ್ಲ. ಹನ್ನೊಂದು ಜನ ನಮ್ಮನ್ನು ಆ, ವಿಧಿವಶರಾಗಿದ್ದಾರೆ. ಎಲ್ಲ ಅವರ ಕುಟುಂಬದವ್ರಿಗೂ ಹಾಗೂ ಈ ತಂದೆ ತಾಯಿಯಂದ್ರಿಗೂ, ನಮ್ಮ ಏನು ಇವತ್ತು ಆ ವಿಷಾದದಲ್ಲಿ ಮುಳುಗ್ತಾ ಇದ್ದಾರಲ್ಲ ಅವರು, ಅಲ್ಲೆಲ್ಲ ನೋಡೋಕೆ ಆಗ್ತಾಯಿಲ್ಲ. ನಮಗೆ ಕರ್ಲಿ ನಿಂತಂಗೆ ಆಗೋಯ್ತು. ಎಂಥ ದುರ್ಘಟನೆ ನಡೀತು. ಇಂಥದಕ್ಕೂ ನಾವೆಲ್ಲ ನಮ್ಮ ಇಂಡಸ್ಟ್ರಿ ಆಗ್ಬೋದು, ಕರ್ನಾಟಕದ ಜನತೆ ಎಲ್ಲರೂ ರೋಧಿಸ್ತಾ ಇದ್ದಾರೆ ಇವತ್ತಿನ ದಿನ. ಇಂಥ ಘಟನೆ ನಡೆದಬಾರ್ದಾಗಿತ್ತು. ಎಲ್ಲ ಏನು ನೋವು ಅನುಭವಿಸ್ತಾ ಇದ್ರಲ್ಲ ಅವ್ರಿಗೆ ಆ ಭಗವಂತ ತಡ್ಕೊಳ್ಳೋ ಶಕ್ತಿ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತೇಳಿ ನಮ್ಮ ಇಂಡಸ್ಟ್ರಿ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.